Hi friends, Gnanadeepa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರಮುಖ ಚಳುವಳಿಗಳು ಮತ್ತು ಅದರ ನಾಯಕರು ಯಾರಾಗಿದ್ರು ಅಂತ ನೋಡ್ತೋಗೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಈ ಚಳುವಳಿಗೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡು ಕ್ವಶನ್ ಇದ್ದೇ ಇರುತ್ತೆ. ಅದರ ನಾಯಕರು ಯಾರಂತ ಕ್ವಶನ್ ಕೇಳೇ ಕೇಳ್ತಾರೆ. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಮುಖ ಚಳುವಳಿಗಳು ಯಾವ್ಯಾವ ನಡೆದವು, ಹಾಗೆ ಅದರ ನಾಯಕರು ಯಾರ್ಯಾರಾಗಿದ್ದರು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವೀಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಕ್ವಶನ್, ಒಂದನೇ ಕ್ವಶನ್ ಬಂದ್ಬಿಟ್ಟು ಭೂದಾನ ಚಳುವಳಿಯ ಇದರ ನಾಯಕರು ಯಾರು ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ಆಚಾರ್ಯ ವಿನೋಬಾ ಭಾವೆ ಅವರು ಇದರ ನಾಯಕರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಎರಡನೇ ಕ್ವಶನ್ ನಿಮಗೆ ಬಾರ್ಡೋಲಿ ಸತ್ಯಾಗ್ರಹ ಇದು ಯಾರ ಚಳುವಳಿ ಆಗಿರುತ್ತೆ ಅಂತ ಕೇಳ್ತಾರೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಸತ್ಯಾಗ್ರಹ ಆಗಿರುತ್ತೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಮೂರನೇ ಕ್ವಶನ್, ಅಲಿಗರ್ ಚಳುವಳಿ ಇದರ ನಾಯಕರು ಯಾರಂತ ಕೇಳ್ತಾರೆ. ಸಾರ್ ಸರ್ ಸೈಯದ್ ಅಹಮದ್ ಖಾನ್ ಇದರ ನಾಯಕರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ನಾಲ್ಕನೇ ಕ್ವಶನ್, ಪೆರಿಯರ್ ಚಳುವಳಿ ಅಂದ್ರೆ ಸ್ವಾಭಿಮಾನ ಚಳುವಳಿ ಇದರ ನಾಯಕರು ಯಾರಾಗಿದ್ದರು ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ ನಿಮಗೆ ಇ ವಿ ರಾಮಸ್ವಾಮಿ ನಾಯ್ಕರ್ ಇದರ ಚಳುವಳಿಯ ಅಧ್ಯಕ್ಷರಾಗಿರ್ತಾರೆ. ಇವರು ತಮಿಳುನಾಡಿನ ಬ್ರಾಹ್ಮಣೇತರ ಚಳುವಳಿಯಾಗಿರುತ್ತೆ. ನೆಕ್ಸ್ಟ್ ಎಂಟನೇ ಕ್ವಶನ್, ಕೆಂಪಂಗಿ ಚಳುವಳಿ ಇದರ ಯಾರ ಚಳುವಳಿ ಅಂತಂದು ಕೇಳ್ತಾರೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಖಾನ್ ಅಬ್ದುಲ್ ಗಫರ್ ಖಾನ್ ಅವರು ಈ ಕೆಂಪಂಗಿ ಚಳುವಳಿಯ ನಾಯಕರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಆರನೇ ಕ್ವಶನ್, ಅಭಿನವ ಭಾರತ ಇದು ಯಾರ ಚಳುವಳಿ ಅಂತ ಕೇಳ್ತಾರೆ. ಆಲ್ಮೋಸ್ಟ್ ಎಕ್ಸಾಮ್ಗಳಲ್ಲಿ ಹೆಚ್ಚಾಗಿ ಇದನ್ನೇ ಕೇಳಿರೋದು. ವಿ ಡಿ ಸಾವರ್ಕರ್ ಅಭಿನವ ಭಾರತ ಚಳುವಳಿಯ ನಾಯಕರಾಗಿರ್ತಾರೆ. ಗದರ್ ಪಾರ್ಟಿ ಇದರ ನಾಯಕರು ಯಾರಂತ ಕೇಳ್ತಾರೆ. ಲಾಲಾ ಹರ್ ದಯಾಳ್ ಇದರ ಪಾರ್ಟಿ ನಾಯಕರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಎಂಟನೇ ಕ್ವಶನ್, ಮೆಹರ್ ಚಳುವಳಿ ಇದರ ನಾಯಕರು ಯಾರಂತ ಕ್ವಶನ್ ಕೇಳ್ತಾರೆ. ಇದಕ್ಕೆ ಆನ್ಸರ್ ನಿಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಒಂಬತ್ತನೇ ಕ್ವಶನ್, ಶುದ್ಧಿ ಚಳುವಳಿ ಇದರ ನಾಯಕರು ಯಾರು ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ ಶ್ರದ್ಧಾನಂದನ್, ಇವರು ದಯಾನಂದ ಸರಸ್ವತಿ ಅವರ ಶಿಷ್ಯರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಹತ್ತನೇ ಕ್ವಶನ್, ಹಿಂದೂ ಮಹಾಸಭಾ ಇದು ಯಾರ ಚಳುವಳಿ ಆಗಿರುತ್ತೆ ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ ಮದನ್ ಮೋಹನ್ ಮಾಳವೀಯ ಹಿಂದೂ ಮಹಾಸಭಾ ಚಳುವಳಿಯ ನಾಯಕರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಹನ್ನೊಂದನೇ ಕ್ವಶನ್, ಯಂಗ್ ಬೆಂಗಾಲ್ ಇದರ ಚಳುವಳಿಯ ನಾಯಕರು ಯಾರಂತ ಕ್ವಶನ್ ಕೇಳ್ತಾರೆ. ಇದಕ್ಕೆ ಆನ್ಸರ್ ಹೆನ್ರಿ ಮಿಲಿಯನ್ ದರೋಜಿ ಅವರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಹನ್ನೆರಡನೇ ಕ್ವಶನ್, ಹಿಂದೂಸ್ತಾನಿ ಸೇವಾದಳ ಇದು ಯಾರ ಚಳುವಳಿಯಾಗಿರುತ್ತೆ ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ ಎನ್ ಎಸ್ ಹರ್ಡೇಕರ್ ಅವರ ಚಳುವಳಿ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಹದಿಮೂರನೇ ಕ್ವಶನ್, ಇಂಡಿಯನ್ ಓವರ್ರೋಲ್ ಅಥವಾ ಇಂಡಿಯನ್ ಹೌಸ್ ಇದು ಯಾರ ಚಳುವಳಿ ಆಗಿರುತ್ತೆ ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ಶ್ಯಾಮ್ ಜಿ ಕೃಷ್ಣ ವರ್ಮ ಅವರದಾಗಿರುತ್ತೆ. ನೆಕ್ಸ್ಟ್ ಹದಿನಾಲ್ಕನೇ question, Indian National Trade Union Congress ಇದರ ನಾಯಕರು ಯಾರು ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್, ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತವೆ, ಆದಷ್ಟು ನೋಡ್ಕೊಳ್ಳಿ. ಸರ್ದಾರ್ ಪಟೇಲ್ ಅವರು Indian National Trade Union Congress.
ಇದರ ನಾಯಕರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಹದಿನೈದನೇ ಕ್ವಶನ್, ಮಹಾರಾಷ್ಟ್ರದಲ್ಲಿ ಬ್ರಾಹ್ಮಣೇತರ ಚಳುವಳಿಯ ನಾಯಕರು ಯಾರು ಅಂತ ಕ್ವಶನ್ ಇರುತ್ತೆ. ಇದಕ್ಕೆ ಆನ್ಸರ್ ಇವೆಲ್ಲ ಇಂಪಾರ್ಟೆಂಟ್, ಜ್ಯೋತಿ ಬಾಪುಲೆ ಅವರು ಮಹಾರಾಷ್ಟ್ರದಲ್ಲಿ ಬ್ರಾಹ್ಮಣೇತರ ಚಳುವಳಿಯ ನಾಯಕರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಹದಿನಾರನೇ ಕ್ವಶನ್, ಥಿಯೋಸಫಿಕಲ್ ಸೊಸೈಟಿ ಇದರ ನಾಯಕರು ಯಾರಂತ ಕೇಳ್ತಾರೆ. ಅನಿಬಾಸೆಂಟ್ ಅವರು ಇದರ ನಾಯಕರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ನಿಮಗೆ ಹದಿನೇಳು ಕ್ವಶನ್, ಸತ್ಯ ಶೋಧಕ ಇದು ಯಾರ ಚಳುವಳಿ ಅಂತ ಕ್ವಶನ್ ಕೇಳ್ತಾರೆ. ಇದಕ್ಕೆ ಆನ್ಸರ್ ಜ್ಯೋತಿ ಬಾಪುಲೆ ಅವರದ್ದಾಗಿರುತ್ತೆ. ಇವೆಲ್ಲ ಇಂಪಾರ್ಟೆಂಟ್. ನೆಕ್ಸ್ಟ್ ಹಾಗೆ ಹದಿನೆಂಟನೇ ಕ್ವಶನ್, ಬ್ರಹ್ಮ ಸಮಾಜ ಇದರ ನಾಯಕರು ಯಾರು ಅಂತ ಕ್ವಶನ್ ಕೇಳ್ತಾರೆ. ಇದಕ್ಕೆ ಆನ್ಸರ್ ರಾಜಾರಾಮ್ ಮೋಹನ್ ರಾಯ್ ರವರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಹತ್ತೊಂಬತ್ತನೇ ಕ್ವಶನ್, ಆರ್ಯ ಸಮಾಜ ಇದರ ನಾಯಕರು ಯಾರು ಅಂತ ಕ್ವಶನ್ ಕೇಳ್ತಾರೆ. ಇದಕ್ಕೆ ಆನ್ಸರ್ ದಯಾನಂದ ಸರಸ್ವತಿ ಅವರು ಇದರ ನಾಯಕರಾಗಿರ್ತಾರೆ. ಹಾಗೆ ನೆಕ್ಸ್ಟ್ ಇಪ್ಪತ್ತನೇ ಕ್ವಶನ್, ರಾಮಕೃಷ್ಣ ಮಿಷನ್ ಇದರ ನಾಯಕರು ಯಾರು ಅಂತ ಕೇಳ್ತಾರೆ. ಇದಕ್ಕೆ ಆನ್ಸರ್ ನಿಮಗೆ ಸ್ವಾಮಿ ವಿವೇಕಾನಂದ ಅವರು ರಾಮಕೃಷ್ಣ ಮಿಷನ್ನ ನಾಯಕರಾಗಿರ್ತಾರೆ. ಇವಿಷ್ಟು ಇವತ್ತಿನ video. Thank you for watching. ಮುಂದಿನ ವಿಡಿಯೋಗಳಲ್ಲಿ ಭೇಟಿ.